ಅಲಾ ಜೂಮ್ ಆಯ್ತು ನೋಡ್ರಿ ಆ ಯಾಕೋನೇ ಇಡಿಸ್ತೇ ಇಲ್ಲ ನೋಡ ನಮ್ಗೆ ಅವಮಾನಿ ನುಗ್ತೀರಿಲ್ಲ ನಿಮ್ಮ ಏ ಅವಿ ನೋಡ ನಮ್ಮ ಹೆಣ್ಣಮಕ್ಳ ಸಂಖ್ಯೆ ಅವಿ ಬಾಳ್ ಹೋಗ್ಬೇಡ ಯಾಕ ನೀರಾಬಿದ್ದೆಮ್ಮೆ ಹೊಳಾಡ್ದಾಗತ್ತ ಅವಿ ಬರ್ಜಾ ತದಕ ತಲೆ ಪೂಜಗಂತಿ ಗೆ ಆದಿ ಗಣೇಶನ್ ಕುಡಿದ ಯದಿ ಮೇಗ ಆನಕ ತದರ ಕಾಲವಿ ಅವಿ ಅವಿ ನಂಗೊಂದು ಆಸೆ ನಿಮ್ಮ ಅಮ್ಮ ಕೆಳಗೆ ಮಕ್ಕೋಬೇಕಾ ನಾ ಪೂಜಗಂತಿ ಕಾಲೆಡ್ ಅವಿ ಹ ನಮಗಿನ್ನು ಆಸೆ ಮುಗಿದಿಲ್ಲ ಆಸೆ ಆದಾ ಹ ಅವ್ವಿ ಆ ಗಣೇಶಗ ಕಷ್ಟ ಇಲ್ಲ ಅಂತ ಗಣೇಶಗ ಕಷ್ಟ ಐತಿ ಈಕಿ ಪೂಜಗಂತಿ ಆಗಕ ಲಾಯಕ್ಕಿಲ್ಲ ಅಲ್ಲಿ ಅವನ ಅವನ ಮೊದಲ ತಾಳಿ ಕೋಟಿ ಗೆ ಅಡಡ ಟಾವರಸ್ ಲಾರಿ ಆಗ್ಯಾಳ ಅವಿ

ಹೇಳಿ ಬಡ್ಕೋ ಸುಮ್ಮನೆ ಬಯಾನ್ ಮಾಡ್ಕೋತಿರ ಯಾಕಿನ ಮಾತು ಕೇಳಿ ಹಬ್ಬ ಐತಿ ಮನ್ಯಾಗ ಅಂತ ಹೇಳಿ ಎಳ್ಳ ರೊಟ್ಟಿ ಮಾಡ್ಯ ನಾವು ಐದು ದಿನದ ಒಟ್ಟ ಮಾಡಲ್ಲ ಈಗ ಗಂಡು ಬಂದ್ರೆ ಕುಡ್ತಿರ್ಲಿ ಕೇಳ್ಬೇಕಾರ ಹೆಸರು ಐ ತಿಂದ್ರಿ ಇಲ್ಲ ಎಷ್ಟು ಒಟ್ಟಿಗೆ ಸಿದಾವ ನೋಡು ನಮ್ಮ ಹೆಣ್ಮಕ್ಳು ಯಾವತ್ತು ಸುಮ್ಮನೆ ಇರಬಾರ್ದು ಒಂದ್ಸಲ ಇರಬೇಕು ಗರ್ಜನೆ ಅಂದ್ರೆ ಬೆಂಕಿ ಹಸ್ತಿರ್ಬೇಕು ಸುಮ್ಮನೆ ಇರಬಾರ್ದು ತೊಟ್ಟು

ಲಾರಿ ಹೊಡಿತೀವಿ ಎಲ್ಲದ್ರಾಗ ಮುಂದದೀವಿ ನಾವು ಗಣಮಕ ಡ್ರೆಸ್ ನೀವೇ ಹಾಕೊಳಕತ್ತೀರಿ ನೂರ ಇಪ್ಪತ್ತು ರೂಪಾಯಿ ಬೇರೆ ಆರ್ನೂರ ಎಪ್ಪತ್ತು ರೂಪಾಯಿ ಆಗೈತಿ ಯಾಕೆ ಆಗೈತಿ ನೀವು ಕುಡಿದ್ರಿಂದ ಆಗೈತಿ ಅದು ಫ್ಯಾಷನ್ ಅದು ಯಾವ್ದಾದ್ರ ಫ್ಯಾಷನ್ ಡ್ರೆಸ್ ಹಾಕೊಳ್ಳೋದು ನಿಮ್ ಅದೇನೋ ತರ ನಿಮ್ಮ ಮೇಕಪ್ ನೋಡಿ ಎಟೋ ಲವ್ ಸ್ಟೋರಿ ಬ್ರೇಕಪ್ ಆಗಿ ಹೋಗ್ಯಾವ್ ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಅದಕ್ಕೆ ಅಂತಾರ ಹಿರಿಯರು ಏನಂತ ಅದು ಎದಕ್ ಅಂತಾರ ಅತ ಕೇಳ್ರಿ ಎಲ್ಲದ್ರಾಗೂ ನಾವೇ ಮುಂದ ಯಾಕಂದ್ರ ಹೆಣ್ಮಕ್ಳು ಎಲ್ಲದ್ರಾಗೂ ಮುಂದ ಯಾಕತ್ ಕೇಳು ಈಗ ದೇವ್ರ ಹೆಸರೊಳಗ ಕೃಷ್ಣ ರಾಧೆ ಅನ್ನಂಗಿಲ್ಲ ರಾಧಾ ಕೃಷ್ಣ ಅಂತಾರ ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ ಲಕ್ಷ್ಮಿ ನಾರಾಯಣ ಅಂತಾರ ಗೊತ್ತಾ ಪಾರ್ವತಿ ಪಾರ್ವತಿ ಪರಮೇಶ್ವರ ಪರಮೇಶ್ವರ ಹೌದು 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 ಪಾರ್ವತಿ ತೊಡಿ ಕೂತಾಳ ಗಂಗಾ ತೆಲಿಮ್ಯಾತ ಹೊತ್ಕೊಂಡ ನಮ್ಮ ತಾಕತ್ತಿರಬೇಕು

ಏನೋ ಬಗಲಾ ಕುಂದ್ರಸ್ಕೊಂಡು ಮುಂದಿನ ಜಗತ್ ತೋರ್ಸೇಳ ನಮ್ಮ ಅಪ್ಪ ಕುಂದರ್ಸ್ಕೊಂಡ್ ಇಡೀ ಜಗತ್ತ ತೋರಿಸಿಂತ ಜಗತ್ತು ತೋರ್ಸನ್ ಅದು ಬಾಳ ದೊಡ್ಡ್ರಿರ್ತೀರಿ ಗೊತ್ತೇನೆ ಬೆಳಕ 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 ಲಕ್ಷ್ಮಿ ಬೆಳಕ್ ಮಾಡ್ರಿ ನೋಡ್ರಿ ನಾ ಇಬ್ರು ಬಂದಿವಲ್ಲ ಅವ್ರು ಭಯ ಆಗಕತ್ತೈತಿ ಮಾತಾಡಕ್ಕೆ ಅದಕ್ಕೆ ಹೋಗ್ರಿ ಅನ್ನತಾರ ಅಲ್ಲಿ ನೀ ಬಂದಿದ್ದ ಭಯ ಇಲ್ಲ ಇದು ಯಾವ್ದು ತುಂಬಿದ ಬ್ಯಾರಲ್ಲ ಅಂತ ಲೆಕ್ಕ ಇರ್ಲಿಲ್ಲ ಅಕ್ಕ ನೋಡು ನೀನು ಸ್ಲಿಮ್ ಆಗಿ ಮಾಡ್ಲಿ ನಂಗ ಅದಿಲ್ಲ ಅದಕ್ಕೆ ಅವ್ರಿಗೆ ಹೊಟ್ಟಿ ಕಿಚಕ ನಿನ್ನ ಚಂದ ಇಲ್ಲ ಅವೇ ಅಲ್ಲಿ ದನ ಹೋಗಿ ಹಾಳ್ ಬಾ ಅವೇನ ಆ ಅವೇನ ಬಸ್ ಆಧಾರ್ ಕಾರ್ಡ್ ಫ್ರೀ ಇದ್ ನೋಡಿ ಹೋಗ್ಬಿಡ ಅಕ್ಕ ಹೊಟ್ಟಿ ಕಿಚಕ ಅಲ್ಲಿ ಹೋಗಿ ಹಾಳ್ ಬಾ ಹೇಳ್ತೀನಿ ಅವೇನ ಅಕ್ಕ ಅವೇ आंग तोरसले लक्ष्मी तरस हा मने घालितना हाँ होय हाँ बरो हाँ। दोड अंजकिलन लगे ये YouTube कया हाक मात्र उबतारे तो निमनानसलात नें येनिला या, याप्पा चलो चलो धाखरी निम दैवेट काही मुगदेलती और हाकतर नि होय बाय हा आवी हा ए मी सेन्डया काळ मी सेस इंडिया काळ आवी चॅटॉक मारली चॅटॉक ए कॅमेरा करेक्टा घिडिरी आला झूम माइक ಆ ಆโพನೆ ಇಡಿಸ್ತೇ ಇಲ್ಲ. ನೋಡಿ ನಮ್ಮ ಗೌಮನಗಾತಿರಿ ನಗತಿರಿಲ್ಲ ನಿಮ್ಮ. ಅತ್ರಲ ಆಸಾಯ ಮಾಡಕ ಹೋಗ್ಬಿಡ್ರಿ ಅಕ್ಕ. ನಮ್ಮ ಹೆಣ್ಮಕ್ಳ ಮಕ್ಕಳ ಐತಿ ಇವತ್ತು. ಶಾಂತಿ ಇವತ್ತು ನಮ್ಮ ಹೆಣ್ಣ ಮಕ್ಕಳ ಸಂಖ್ಯೆ ಜಾಸ್ತಿ ಐತಿ ನಾವು ಅಂಜಲ್ಲ. ಬಾಯಾ ಹಡಿ. ಹಡಿ. ಹಾ. ಏ ಅವಿ ಅವಿ ಇವ ಯಾವಾಗಲೂ ನಾವು ವಿರೋಧ ಪಾರ್ಟಿನ ಅದಾವೆ. ವಿರೋಧ ಪಾರ್ಟಿ ಅಲ್ಲ ಅವರು. ಯಾವತ್ತು ನ್ಯಾಯದ ಪಾರ್ಟಿ ಅವ್ರು ಏನ ಯಾರು ಹೇಳಿದಾರ ನನಗೆ ನಾನು ಆಟ ಆಡಕತ್ತಾ ಅಂದ್ರೆ ನೀವು ಯಾರು ತಡಿದಲ್ ಮತ್ತೆ ಆ ಇಲ್ಲಿ ಹೋಗಿ ಮಾಡ್ಲಿ ಅವ್ ತಡಿ ಅಣ್ಣ ಗಟ್ಟಿ ಅದಿಲ್ಲ ಯಾಕ ಅಲ್ಲ ನೀ ಬೇದ್ರ ಬೇಳುವಲಕ ಪಾಪ ಹೊಟ್ಟೆ ಪಾಡಿ ಸ್ಟೇಜ್ ಹಾಕಿನ ಮತ್ತೆ ಅವ್ನ ಹೊಟ್ಟೆ ಮ್ಯಾಗ ಹೊಡೆಬಾರ್ದಣ್ಣ ನಾನು ದುಡ್ಡು ತಿndಿನಿ ಹಾ ಮತ್ತೆ ಅವನು ಬಡ ತಿನ್ನ ಅಂತ ಅನ್ನ ದುಡ್ಗೊಂಡ ತಿನ್ನ ಅಂತಾ

ನೋಡಿದ್ರೆ ಇಂಡಿಕಾ ಕಾರ ಆಗಿವ್ ಮ್ಯಾಗ ಬಿದ್ರೆ ಮತ್ ಹೊಟ್ಟರು ನಮ್ ಹುಡುಗರು ಕೂಡಿ ಸಲಿಕಿಲಿ ಬಳಿದಾಗತ್ತ ಮತ್ ಹೇಳ್ತಿರಿ ನಾವ್ ಮಕ್ಳು ಎದ್ರಾಗೂ ಕಡಿಮೆ ಇಲ್ಲ ಅಂತ ಗುಡ್ಡ ಅಪ್ಪ ಏ ನಾವು ಕಸ ತಿನ್ನೋದಿಲ್ಲ ತುಸ ತಿಂದ್ರು ಕಿಮ್ಮತ್ ತಿಂತೀನಿ ಜೀವನ ಮಾಡ್ತೀನಿ ನಿಮ್ಗೆ ಸಾವಿರ ಸಾವಿರ ರೂಪಾಯಿ ಬ್ರ್ಯಾಂಡ್ ಹಚ್ಬಂದು ಮೇಂಟೈನ್ ಮಾಡು ಬಂದೆಲ್ಲ ಐದ್ ರೂಪಾಯಿ ವಿಮಾಲಯ ಕನಕದಲ್ಲೂ ಕೇಸರಿ ಏನೋ

டரி கொடுத்தியரிங் ரொட்டி ரொட்டி பல் ஊட் அன்ன பல் சூட அன்ன ரொட்டி பல் அன்னி பூமி ராய் அண்ணா ಹೌದಿಲ್ಲ ನಿನ್ನ ಗಂಡ ಪಗಾರ ಹಿಡ್ಯದಿದಿಲ್ಲ ಒಂದು ಲಕ್ಷ ದಿನ ಈಗ ಒಂದು ಕೆಲಸ ಮಾಡ್ರಿ ನಾಳೆಲಿಂದ ಮೂರುವತ್ತು ಒಟ್ಟು ಅನ್ನ ಉಣ್ಬೇಡ್ರಿ ನಿನ್ನ ಗಂಡನು ದಿನಾ ಐದು ಐನೂರು ರೂಪಾಯಿ ನೀ ಐನೂರು ನೀ ಐನೂರು ತಿನ್ನಿರಿ ಹಾಗೆ ಅದ ಹೆಂಗ ಅದಂಗ ಅದ ರೊಕ್ಕನೂ ಇದು ರೈತ್ರಿಗೆ ಹೌದಿಲ್ಲ ನಿನ್ನ ಗಂಡ ಎಷ್ಟು ಪಗಾರ ಇದ್ರೇನು ಎಷ್ಟು ಬಂಗಾರ ಇದ್ರೇನು ನಿಮ್ಮವ್ವನ ನಿಮ್ಮ ಮೂರು ಹೊತ್ತು ತಿಂದು ತುಂಬಿದ್ ಬೇರೆ ಲಾಗಾಕ ನಮ್ಮ ರೈತರು ಬೆಳೆದ ದಾನಾನ ತಿಂತೀನಿ ಅಪಿ ಏನ್ಗಂಡ್ ಒಬ್ಬ ಸೆಲೋಟ್ ಎರಡ್ ಲಕ್ಷ ರೂಪಾಯಿ ಕರೆದಿರ್ತಾನ ನಮ್ಮ ರೈತ ಎರಡ್ ಲಕ್ಷ ಮಂದಿ ಹೊಲ್ ಕೆಲಸ ಕೊಟ್ಟ ರಾಜರ ವಶವಾಗಿ ಊರಾಗ ಮೇರಿದ್ದಾನ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ವಿದ್ಯೆ ನಂಬಿ ಬದಕ ಅವಂಗ ಒಂದ ದಾರಿ ಈ ರಟ್ಟಿ ನಂಬಿ ಬದಕ ಅವಂಗ ಸಾವಿರಾರು ದಾರಿ ಭೂಮಿ ಮಿ ಎಲ್ಲರೂ ದುಡು ತಿನ್ ಜೀವನ ಮಾಡಿದ್ವಿ

ಏಯ್ ಎಷ್ಟರ ಮಾಡ್ಬಿಡುವ ಸುಮ್ ಅಕಲ್ವ ನಿಮ್ಮವ್ರ ನೀವು ತೊಗರ್ಯ ಕಸ ತೆಗದಿಲ್ಲ ನೀವು ಯಾವ್ದೋ ಬದುನೇ ಕುತ್ ತೆಗದಾರಿ ಅವ್ರ ಮಕ್ಕ ನೋಡು ನಾಲ್ಕ್ ನಾಕ್ ಕೆಜಿ ಮೇಕಪ್ ಹಕ್ಕೊ ಬಂದಿಲ್ ಮತ್ತ್ ಕಸಾ ತೆಗಿತಾರಂತ ಬಾ ಮುಂಜಾಲೆ ಅದ್ ಬುತ್ತಿ ಕಟ್ಟಿ ಎರ್ಡ್ನೂರು ರೂಪಾಯಿ ಕೂಲಿ ಕೆಲ್ಸಕ್ಕೆ ಹೋಗರಲ್ಲ ಅಂತ ತಾಯಂದ್ರ ಹೊಲ್ದಾಗ ಹಂಗ ದುಡಿಯಾಕ ಕಳ್ಸ್ಬೇಕ್ ಗೊತ್ತಾಕತಿ ನಿಮಗೆ ರೈತರ ಕಿಮ್ಮತ್ ಏನ್ ಭೂಮಿ ಮ್ಯಾಗ ಅನ್ನೋದು ಅವ್ರಿಗೆ ನಾನು ಹಸತ್ತಿ ಮಾಡ್ತೀವಿ ಬಿತ್ತತಿವ್ ನಾವು ನಿಮ್ ಕಡೆ ಹೊಲ ಏ ನನ್ ಹೊಲಾರ ಯಾವ್ದವರಿ ಅಂದ್ರ ತೆಲಿ ತೋರ್ಸ್ರಿ ಮಸಾರಿ ಅಂದ್ರ ಮಾರಿ ತೋರ್ಸ್ರಿ ಹಿರಿಯರಿಗೆ ಸವಳಿದ್ರಿಹಾರಿಗೆ ಕರ್ಸ್ಬೇಡ್ರಿ ಅಂತ ಹೇಳಿ ಅವೇ ನೀನ್ ಕರ್ಸಬೇಡ್ರಿ ಅಂತ ನಿ ಮುದ್ದೆ ಬಾಳ್ದ ಬೋರ್ಡ್ ಹಾಕಿರ ಮುದ್ದೆ ಬಾಳ ಊರ್ ಮಗನ ಅವ್ರ ಕರ್ಸತ್ತಾರ ನನ್ ಅವ್ರ ಯಾಕಂತ ಕೇಳ ಆಡಿಸ್ತೇವ್ರ ಅವ್ರ ಒಂದ್ ಹೆಟ್ ಬಡಿಯೋರು ಅವ್ರ ಪ್ರೀತಿ ಮಾಡೋರು ಅವ್ರ ದ್ವೇಷ ಮಾಡೋರ್ ಮತ್ತ್ ಅವ್ರ ಬಿಟ್ರಿ ನನ್ ಯಾರು ಮಾಡ್ಬೇಕು ನಿಮ್ಮ ಅಲ್ರಿ ಹಡದ್ ತಂದೆ ತಾಯಿ ನಮ್ಮಅಪ್ಪ ನಮ್ಮ ಇವತ್ತು ಅಂತ ನಾವ್ ಮನಿಗ್ ಹೋಗುದ್ ಬಿಡ್ತೀವಿ ನಮ್ಮ ಮೋ ಬಿದಾಳಂತ ನಮ್ ಊ ಮಾಡಿದ ಅಡಿಗೆ ಮಾಡೋದು ಊಟ ಮಾಡುದ್ ಬಿಡ್ತೀವಿ ಹಂಗ ಮುದ್ದೇಬಳ ತಾಲೂಕು ನನಗ ಮನಿ ಇದ್ದಂಗ ಇವ್ರೆಲ್ಲಾ ತಂದೆ ತಾಯಿ ಇದ್ದಂಗ ನನಗ ಸಾವ್ರ ತಪ್ಪ ಮಾಡಿದ್ರು ಹೊಳ್ಳಿ ನನಗ ಕರೆಸೋ ನಾವ್ ಬರತ್ತೀವಿ ಕಾರ್ಯಕ್ರಮ ಮಾಡತ್ತೀವಿ

ಲಕ್ಷ್ಮಿ ಇವತ್ತಿಗೂ ನಾ ಯಾರಿಗೂ ಯಾರುಗಳ ರೊಕ್ಕ ಡಿಮ್ಯಾಂಡ್ ಮಾಡಲ್ಲ ರೊಕ್ಕ ಕೇಳೋಕೆ ಹೋಗಿಲ್ಲ ಕೊಟ್ರು ನನ್ನರ ಕೊಳ್ಲರದರು ನಮ್ಮರ ಅದಕ್ಕ ಇವತ್ತಿ ಈ ಮಟಕ ಬಂದಿದ್ದನ್ನ ಯಾರು ಲಕ್ಷ್ಮಿ ಏನಿದ್ರ ಅರ್ಥ ಏನು ಹೇಳೋದು ಅಂದ್ರ ಸರ ಯಾರ ಯಾರು ಲಕ್ಷ್ಮಿ ಬೇಕಿಗಿಂತ ಒಂದೇ ಹೋಗಿಬಿಡೋದಿ ಹಾ ಆಂಗೇಳ್ತಿರಣಾಕಿ 왔다 ಹೇಳಮ ಒಂದ್ ವೇಳೆ ಲಕ್ಷ್ಮಿ ಸಾಲ ಇಲ್ಲಂದ್ರ ಮಹಾಲಕ್ಷ್ಮಿ ಹಿಂದ ಫ್ರೀ ನನಗೆ ಮಹಾಲಕ್ಷ್ಮಿ ಅನ್ಸ ಮಹಾಲಕ್ಷ್ಮಿ ಸಾಲಿಲ್ಲ ಗಜಲಕ್ಷ್ಮಿ ಲಕ್ಷ್ಮಿ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಹೆಚ್ಚಿಗೆ ಅಂತ ಹೇಳಿ ಮಾವಾ ಲಕ್ಷ್ಮಿ ಲಕ್ಷ್ಮಿ ಹೆಚ್ಚಿಗೆ ಅಂತ ನೀವ್ ಹೇಳ್ತಿರ್ ಹೆಚ್ಚಿಗೆ ಹೆಚ್ಚಿಗೆ ಅಂತೇಳಿ ಅದ್ರ ಒಳಗ ಅಪ್ಪ ಗಾಂಧೀಜಿ ಕೂತಾ ನೋಡ ಮರ್ಯಕ್ ಹೋಗ್ಬೇಡ ಅವ ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿ ಆಟ ಏನು ನಡೆಯಲಿವತ್ತ ನಮ್ಮ ಅಪ್ಪ ಹೆಚ್ಚಿಗೆ ಅಪ್ಪನ ಹೆಚ್ಚಿಗೆ ಅವನು ಹೆಚ್ಚಿಗೆ ಅಪ್ಪ ವಿದ್ರನ ಜೀವನ ಎರಡು ಒಂದ ಓಕೆ ಥ್ಯಾಂಕ್ ಯು ಯು ಸೋ ಮಚ್ ಓಕೆ ಅಣ್ಣ ಧನ್ಯವಾದಗಳು ಹಾಡರಪ್ಪ ಜೋರ ಚಪ್ಪಾಳಿನ ಓಕೆ ಬನ್ನಿ ಈಗ ಅದ್ಭುತವಾಗಿರುವಂತ ಹಾಸ್ಯದ ಜಲಕ ನೋಡಿದ್ರಿ ಟ್ರೈನಿಂಗ್ ಸ್ಟಾರ್ ಮ್ಯೂಸಿಕ್ ಅವರಿಗೆ ಹಾಗೆ ಪಲ್ಲವಿ ಅಮ್ಮನವರಿಗೆ ಹಾಗೆ ಲಕ್ಷ್ಮೀ ವಿಜಯಪುರ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಈಗ ಎ ಫೈರ್ ಗ್ರೂಫ್ ಡ್ಯಾನ್